ಹಾಯ್ ಎಲ್ರಿಗೂ, welcome back one more vlog. So friends, last ವ್ಲಾಗಲ್ಲಿ ಮಿಟುನ ಅಡ್ಮಿಷನ್ ಮಾಡಿಸಿರೋದೆಲ್ಲ ಶೇರ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಇವತ್ತು ನೆಕ್ಸ್ಟ್ ಡೇ ಏನಾಯಿತು, ಏನೋ ನಡೀತಿದೆ ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶೂಟ್ ಮಾಡ್ಕೊಂಡಿದ್ದೀನಿ. Hospital ಅಲ್ವಾ ಮೊದಲೇ. ಆ್ಯಂಡ್ ನಂದು ಕೂಡ ಈ ಜರ್ನಿ ಹೆಂಗಿತ್ತು ಅನ್ನೋದು ಕೂಡ ಶೇರ್ ಮಾಡ್ಕೊತೀನಿ. ಅಪ್ಪ, ಒಂದು ಲೆವೆಲ್ಗೆ ಮಿಷನ್ ಆಗಿಬಿಟ್ನ ನಾನು ಅನ್ನೋ ಥರನೇ ಇತ್ತು ಈ ಒಂದು ಮೂರು ನಾಲ್ಕು ದಿನ. ಆ್ಯಂಡ್ ಎಸ್, ಇವಾಗ ಮನೆಗೆ ಬಂದಿದ್ದಾಯಿತು, ಬಟ್ ವಾಯ್ಸ್ ಓವರ್ ಕೊಟ್ಟು ನಿಮ್ಮ ಜೊತೆ ಲಾಗ್ ಶೇರ್ ಮಾಡ್ಕೊತಿದ್ದೀನಿ. So friends, next day morning ಬೆಳಗ್ಗೆ ಬೇಗ ಎದ್ದಿದ್ದು, ಅವಳನ್ನ ಬಿಟ್ಟು ಇರೋದಕ್ಕೆ ನಿಜವಾಗ್ಲೂ ಆಗಲಿಲ್ಲ. ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದು ಹೋಗ್ತೀನಪ್ಪ ಅನ್ನೋ ಥರನೇ ಆಗಿಬಿಟ್ಟಿತ್ತು ಮೈಂಡ್ ಸೆಟ್ ಎಲ್ಲದು. ರಾತ್ರಿ ಆಲ್ಮೋಸ್ಟ್ ನಿದ್ದೆ ಮಾಡಿಲ್ಲ ನಾನು, ಒಂಥರ ಏನೋ ಡಿಸ್ಟರ್ಬೆನ್ಸ್ ಸ್ಲೀಪಿಂಗ್, ಪೂರ್ತಿ ಎಚ್ಚರ ಇದ್ದೀವೋ ಅಥವಾ ಮಲ್ಕೊಂಡಿದ್ದೀವೋ ಅಂತಲೂ ಗೊತ್ತಾಗ್ತಿರಲ್ಲ, ಹಾಗೆ ಒಂಥರ ನಿದ್ದೆ. ಇನ್ನು ಅವಳು ಏನು ಮಾಡ್ತಿದ್ದಾಳೋ ಹೆಂಗಿದ್ದಾಳೋ ಪ್ರತಿ ಸರಿ. ಆಮೇಲೆ ಮೂರು ಮೂರು ಮುಕ್ಕಾಲು ಮೂರು ನಲ್ವತ್ತಕ್ಕೆ ಏನೋ ನನಗೆ ಎಚ್ಚರ ಆಯಿತು. ಆ ತಕ್ಷಣ ಜಯಂತಿ ಮೆಸೇಜ್ ಹಾಕಿದ್ದೀನಿ, ಮಲ್ಕೊಂಡಿದ್ದಾಳಾ ಅಥವಾ ಏನಾದರೂ ಎಚ್ಚರ ಆಗ್ತಾ ಇದ್ದಾಳಾ ಅಂತ ಹೇಳಿ. ಅವ್ರು ಐದೂವರೆಗೆ ರಿಪ್ಲೈ ಮಾಡಿದ್ದಾರೆ. ಹಾಗೆ ಇಬ್ಬರದ್ದು ಕೂಡ ಅಷ್ಟು ನಿದ್ದೆ ಇಲ್ಲ, ಬಟ್ ಗಮನ ಪೂರ್ತಿ ಅಲ್ಲೇ ಇತ್ತು ಫ್ರೆಂಡ್ಸ್. ನೆಕ್ಸ್ಟ್ ಮಾರ್ನಿಂಗ್ ಬೆಳಗ್ಗೆ ಎದ್ದ ತಕ್ಷಣ ಹೋಗ್ಬೇಕು ನಾನು ಅಂತ ಹೇಳಿ ಬೆಳಗ್ಗೆ ಇವತ್ತು ಬೆಳಗ್ಗೆ ಎದ್ದು ಅವಳಿಗೆ ತಿಂಡಿ ಮಾಡ್ಕೊತಾ ಇದ್ದೀನಿ. ಸೊ ತೆಳ್ಳಗೆ ಉಪ್ಪಿಟ್ಟು ಮಾಡ್ಕೊಂಡು ಹೋಗೋಣ, ತಿಂತಾಳೆ ಅಂತ, ಖಾರ ಹಾಕ್ದಿರ. ಸೊ ಸ್ವಲ್ಪನಾದರೂ ಖಾರ ಹಾಕಬೇಕು ಅಂತೇಳಿ ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕಿ ಮಾಡ್ಕೊತಾ ಇದ್ದೀನಿ. ಸೊ ತಿಂದರೆ ನೋಡಬೇಕು. ಹಾಗೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಹೋಗಬೇಕು. ಸೊ ನಾನು ಹೋಗೋವರೆಗೂ ಜಯಂತ್ ಹೊರಗಡೆ ಬರೋ ಹಾಗಿಲ್ಲ, ಆ್ಯಂಡ್ ಅಲ್ಲಿ ಒಬ್ಬಳೇ ಇರ್ತಾಳೆ ಅಂತ ಹೇಳಿ. ಸೊ ಜಯಂತ್ ಬಿಟ್ಟರೆ ನಾನು, ನನ್ನ ಬಿಟ್ಟರೆ ಜಯಂತ್, ಇದೇ ಥರ ಇಬ್ಬರು ಫುಲ್ ನೋಡ್ಕೊಳ್ಳೋದೇ ಆಯಿತು. ಸೊ ಅದನ್ನೆಲ್ಲ ಇನ್ ಡೀಟೇಲಾಗಿ ಶೇರ್ ಮಾಡ್ಕೊತೀನಿ vlogs, ಮೇ ಬಿ ನಿಮ್ಗೆ ಇಷ್ಟ ಆಗ್ಬೋದು. ಆ್ಯಂಡ್ ಗೊತ್ತಿರಲಿಲ್ಲ ಫ್ರೆಂಡ್ಸ್ ಈ ಥರದೊಂದು ಪ ಸಿಚುವೇಶನ್ ನಾವು ಫೇಸ್ ಮಾಡ್ತೀವಿ ಅಂತೇಳಿ. ಬಟ್ ಏನೇ ಬಂದರೂ ಫೇಸ್ ಮಾಡಲೇಬೇಕು, ಅದಂತೂ ಕಟ್ಟಿಟ್ಟ ಬುತ್ತಿ ಅಲ್ವಾ. ಸೊ ಹಾಗಾಗಿ ಆ ಒಂದು ಫ್ಲೋ ಅಲ್ಲಿ ಇದನ್ನೆಲ್ಲ ಮ್ಯಾನೇಜ್ ಮಾಡಿದ್ವಿ. ಆ್ಯಂಡ್ ಇವತ್ತು ಮಾರ್ನಿಂಗ್ ಬೆಳಗ್ಗೆ ಎದ್ದು ನಾನು ಇವಾಗ ತಿಂಡಿ ಏನು ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದ್ದೀನಿ. ಫಸ್ಟು ಸಣ್ಣ ರವೆನ ತುಪ್ಪದಲ್ಲೇ ಪೂರ್ತಿ ತುಪ್ಪ ಕರ್ಗೋವರೆಗೂ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಈ ಥರ ನೀಟಾಗಿ ಹುರ್ಕೊತಾ ಇದ್ದೀನಿ. ಸೊ ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಆ್ಯಂಡ್ ಮಕ್ಕಳಿಗೆ ಇದನ್ನು ಈ ಥರದ್ದೆಲ್ಲ ನಾನು ಮಾಡಿ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಬಂದಿದ್ದೆ ಫ್ರೆಂಡ್ಸ್. ಅದ್ಯಾವುದೋ ಒಂದು ಗಳಿಗೆ ರೀ ಮಿಸ್ ಆಗಿ ಈ ಸ್ಕೂಲಿಗೆ ಹೋಗ್ಬೇಕು, ಅವಳಿನ್ನು ಹಾಲು ಬಿಡಿಸ್ಬೇಕು ಅಂತೇಳಿ ಹಾಲು ಬಿಡಿಸಿ ಈ ಹೊಟ್ಟೆ ನೋವಿಗೆ ಊಟನೂ ಕಡಿಮೆ ಮಾಡಿ ಅವಳಿಗೆ ಈ ಥರ ಮೀನ್ಸ್ ವೇರಿಯೇಷನ್ ಆಗಿ ಬ್ಲಡ್ ಕಡಿಮೆ ಆಗಿದ್ದು. ಆ್ಯಂಡ್ ಇವಾಗ ನಾರ್ಮಲಿ ಬೇರೆ ಏನಾದರೂ ಟ್ರೀಟ್ಮೆಂಟ್ ಬೇಕಾ ಅಂತ ಡಾಕ್ಟರ್ಸಿಗೆ ಕೇಳಿದರೆ ಏನೂ ಬೇಡ, ಅವಳಿಗೆ ಜಸ್ಟ್ ಒಂದ್ಸರಿ ಬ್ಲಡ್ ಹಾಕ್ಸಿ then ನೀವು ಹೆಂಗೆ ಮೇಂಟೈನ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅದರ್ವೈಸ್ ನೋ ಪ್ರಾಬ್ಲಮ್ ಅಂತ ಹೇಳಿದರು. ಒಂಥರ ಜೀವನೇ ಬಂದಂಗೆ ಆಯಿತು ಗೊತ್ತಾ friends. Actually one day full ನಮ್ಗೆ ಮೈಂಡ್ ಹೆಂಗಿತ್ತು ಅಂದರೆ, ಅಬ್ಬಾ ಏನೋ ಆಗ್ಬಿಡುತ್ತೇನೋ, ಏನಾಯಿತೋ ಏನೋ, ಇದಕ್ಕೆಲ್ಲ ನಾವೇ ಕಾರಣನಾ ಅಂತೇಳಿ ಒಂಥರ ಗಿಲ್ಟಿನೆಸ್, ಒಂಥರ ದುಃಖ ಆಗ್ತಾಯಿತ್ತು. ಅವಳನ್ನ ನೋಡೋದಕ್ಕೂ ಆಗ್ತಿರ್ಲಿಲ್ಲ. ಬಟ್ ಅವಳು ಯಾವಾಗ ಮತ್ತೆ ಎದ್ದು ನಗೋದಕ್ಕೆ ಸ್ಟಾರ್ಟ್ ಮಾಡಿದ್ಲು, ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು, ಒಂದು ಸೆಕೆಂಡ್ ಜೀವ ನಮ್ಗೆ ವಾಪಸ್ ಬಂದಂಗಾಯಿತು. ಈ ಥರ ಫೀಲಿಂಗ್ಸ್ ಎಲ್ಲ I think first time ಆಗಿದ್ದು. ಬಟ್ ಬ್ಲೆಸ್ಡ್ ಅಂತ ಅನ್ಕೊತೀನಿ. ತುಂಬ ಬ್ಲೆಸ್ಸಿಂಗ್ಸ್ ಇದೆ ದೇವ್ರದ್ದು ನಮ್ಮ ಮೇಲೆ. ನಾನು ಇಲ್ಲಿವರೆಗೂ ಏನು ಪೂಜೆ ಮಾಡ್ಕೊಂಬಂದಿದ್ದೀನಿ, ಏನು ನಡೆಸ್ಕೊಂಬಂದಿದ್ದೀನಿ, ದೇವ್ರನ್ನ ಏನು ನೆನೆಸ್ತೀನಿ, ಆ ದೇವರು ಒಂದು ಪರ್ಸೆಂಟ್ ಕೂಡ ನನ್ನ ಕೈ ಬಿಡಲಿಲ್ಲ ಅಂತ ಹೇಳ್ತೀನಿ. ಯಾಕಂದರೆ ದುಡ್ಡಿನ ವಿಚಾರ ಆಗಿರ್ಬೋದು, ಅಲ್ಲಿ ಒಂದು ಟೈಮ್ ವಿಚಾರ ಆಗಿರ್ಬೋದು, ನಾನು ಮ್ಯಾನೇಜ್ ಮಾಡಿರೋ ರೀತಿ ಆಗಿರ್ಬೋದು, ವಾ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ ಫ್ರೆಂಡ್ಸ್ ಪ್ರತಿಯೊಂದಕ್ಕೂ. ಅಂದರೆ ನನ್ನ ಬಗ್ಗೆ ನಾನು ಹೇಳ್ಕೊತಿಲ್ಲ, ನನ್ನ ಸಿಚುವೇಶನ್ಸ್ ನಾನು ತುಂಬ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕಂದರೆ ಅಷ್ಟು ಕೈ ಹಿಡಿತು ಪ್ರತಿಯೊಂದನ್ನು ಕೂಡ. ಈವನ್ ಫೈನಾನ್ಷಿಯಲಿ ಕೂಡ ವೀಕ್ ಇದ್ದರೆ ಇದನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡೋದಕ್ಕಾಗುತ್ತೆ. But time to time time to time ನಾನು ಜಸ್ಟ್ ಬೇಡ್ಕೊತಾ ಇದ್ದೆ ಅಷ್ಟೇ, ಅಮ್ಮ ದುರ್ಗಮ್ಮ ಅಂತ ಅಷ್ಟೇ. ಇನ್ನೆಲ್ಲದು ತಂತಾನೆ ತಂತಾನೆ ಬಂದು ನಮ್ಮ ಹತ್ರ ಸೇರ್ಕೊಂತು. ಯಾವುದೇ ತಲೆನೋವು ಇಲ್ದಿರ ಮನೆಗೆ ಬರೋದಕ್ಕಾಯಿತು ವಾಪಸ್. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಹೇಳ್ತಾ ಹೋಗ್ತೀನಿ ನೆಕ್ಸ್ಟ್ ಏನೇನಾಯಿತು ಅಂತೇಳಿ. ಸೊ ಇವಾಗ ಅವಳಿಗೆ ಶೇಂಗಾ ಬೀಜ ಜಾಸ್ತಿ ಅಂತ ಹೇಳಿ ಸ್ವಲ್ಪ ಒಗ್ಗರಣೆಯಲ್ಲಿ ಶೇಂಗಾ ಜಾಸ್ತಿ ಹಾಕಿ ಇವಾಗ ಮಾಡ್ಕೊತಾ ಇದ್ದೀನಿ ಉಪ್ಪಿಟ್ಟನ್ನು. ಹಾಗೆ ಮತ್ತೆ ಕೆಲವೊಂದಷ್ಟು ರೆಡಿ ಮಾಡ್ಕೊಂಡು ಹೋಗಬೇಕಿತ್ತು ಊಟನ. ಆಮೇಲೆ ಜಯಂತ್ನ ಇಲ್ಲಿ ಬಿಡೋ ಹಾಗಿಲ್ಲ, ಸೊ ಮಿಂಚುಗೂ ಕೂಡ ಹುಷಾರಿರಲಿಲ್ಲ, ಫುಲ್ ವಾಂತಿ ಭೇದಿ. ಪಾಪ ಅವಳಿಗೆ ಕಂಟ್ರೋಲ್ ಆಯಿತು. ನಾನು ಎಸ್ಟರ್ಡೇ ಏನು ನಿಮಗೆ ಲಾಗಲ್ಲಿ ತೋರಿಸಿದ್ನಲ್ಲ, ಲಾಸ್ಟಿಗೆ ಮಿಂಚುನ ಕರ್ಕೊಂಡೋಗಿ ಹಾಸ್ಪಿಟಲಿಗೆ ತೋರಿಸ್ಕೊಂಡೆ ವಾಪಸ್ ಬಂದೆ ಅಂತೇಳಿ ಆ ಮೆಡಿಸಿನ್ಸ್ನ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ನವೀನ್ ನಾಡಿಗರ್ ಡ ಹಾಸ್ಪಿಟ್ಲಿಗೆ ಹೋಗೋದು ನಾವು. ಸೊ ಅವ್ರದ್ದು ಮೆಡಿಸಿನ್ಸ್ ಮೇಲೆ ನಂಗೆ ತುಂಬ ಬಿಲೀವ್. ಓಕೆ, ವಿತಿನ್ ಟೂ ಡೇಸಲ್ಲಿ ಆರಾಮಾಗ್ತಾಳೆ ಅಂತೇಳಿ ಅಂದ್ಕೊಂಡಂಗೆ ವಿತಿನ್ ಟೂ ಡೇಸಲ್ಲಿ ಅವಳು ಆರಾಮಾದ್ಲು. ಸೊ ಅವಳನ್ನ ಬಿಟ್ಟಿರೋದಕ್ಕಾಗಲ್ಲ ನಾನು, ಮಿಂಚುನು ಕೂಡ ನಾನೇ ನೋಡ್ಕೋಬೇಕು, ಮಿಟ್ಟು ಹತ್ರ ಕೂಡ ನಾನೇ ಇರಬೇಕು ಅಂದರೆ ಎರಡೂ ಇಂಪಾಸಿಬಲ್. ಒಂದು ವೇಳೆ ಆ ಮಿಟ್ಟು ಜಯಂತ್ ಜೊತೆ ಇರ್ತಾಳೆ ಅಂತೇಳಿ ಜಯಂತ್ನ ಹಾಸ್ಪಿಟಲ್ ಬಿಟ್ಟು ನಾನು ಮನೆಗೆ ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಅವರು ಅಲ್ಲಿ ಓಡಾಡ್ತಾ ಇದ್ದರೆ ಇಲ್ಲಿ ನಾನು ಫುಲ್ ಓಡಾಡ್ತಿದ್ದೆ. ನಮ್ಮ ಮನೆಗೆ, ಅಮ್ಮನ ಮನೆಗೆ ಮಿಂಚುನ ಬಿಟ್ಟು ಬರೋದು, ಕರ್ಕೊಂಬರೋದು, ಮತ್ತು ಹಾಸ್ಪಿಟಲ್ಗೆ ಓಡೋಗೋದು, ಅವಳಿಗೆ ಅಡುಗೆ ಮಾಡ್ಕೊಂಡು ಹೋಗೋದು, ಹೆವಿ <laughs> ಭಯಂಕರ ಡ್ಯೂಟಿ ಫ್ರೆಂಡ್ಸ್. ನಾನು ಇದನ್ನೆಲ್ಲ ಫೇಸ್ ಮಾಡಿದ್ದು ಅಂತ ಅನಿಸುತ್ತೆ. ಒಂದು ಯಾವುದೋ ಒಂದು ಮೀನ್ಸ್ ಒಂದು ಪ್ರಾಕ್ಟಿಕಲಾಗಿ ಮನುಷ್ಯನ ಶಕ್ತಿ ಎಷ್ಟಿರುತ್ತೆ ಅಂತ ಹೇಳಿ ತಿಳ್ಕೊಳ್ಳೋದಕ್ಕೋಸ್ಕರ ಒಂದು ಪರೀಕ್ಷೆ ಮಾಡಿರ್ತಾರಂತೆ.
ಅಮ್ಮ ಇದೇನು ಬೆಲ್ಲ.
ಹೇಗೆ ಅಂತಂದರೆ ಮನುಷ್ಯಂಗೆ ಅತೀ ಶಕ್ತಿ ಇದೆ. ಯಾಕೆ ಅಂತಂದರೆ ಸಡನ್ನಾಗಿ ಒಂದು ರೋಡಲ್ಲಿ ಒಂದು ಆಕ್ಸಿಡೆಂಟ್ ಆಗ್ತಿದೆ ಅಂತಂದಾಗ ತಾಯಿ ತನಗೆ ಗೊತ್ತಿಲ್ದಿರ ಮಗುಗೆ ಏನಾಗಬಾರ್ದು ಅನ್ನೋ ಥರ ಎದ್ದಿರ್ತಾಳೆ. ಅವಳ ಮೇಲೆ ಕಾರ್ ಬೀಳೋದಕ್ಕೆ ಬಂದು, ಪಾಪ ಮೇಲೆ ಕಾರ್ ಬೀಳೋದಕ್ಕೆ ಬಂದರೂ ಕೂಡ ಕಾರನ್ನು ಎತ್ತಂಥ ಶಕ್ತಿ ಆ ಸೆಕೆಂಡ್ಸಲ್ಲಿ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಇನ್ನು ಇದು ಬೆಲ್ಲದ ನೀರು ಮಾಡ್ಕೊತಾ ಇದ್ದೀನಿ, ಸಾರಿ ಕನ್ಫ್ಯೂಷನ್ ಆಗಬೇಡಿ, ನಾನೇನೋ ಹೇಳೋದಕ್ಕೆ ಹೊರಟೆ. ಆ್ಯಂಡ್ ಇದು ಬೆಲ್ಲದ ನೀರು ಮತ್ತು ಉಪ್ಪಿಟ್ಟು ಮತ್ತು ಅವಳಿಗೋಸ್ಕರ ಹಾಲು, ಹಾಲು ಕೊಡಬಾರ್ದು ಅಂತ ಹೇಳಿದ್ದಾರೆ. ಈವನ್ ಕೇಳಿದರೆ ಡೈಲಿ ಒನ್ ಟೈಮ್ ಮಾತ್ರ ಕೊಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಎಮರ್ಜೆನ್ಸಿ ಅಂತ ಇಟ್ಕೊಂಡಿದ್ದೀನಿ, ಬಟ್ ಹಾಲು ಕೊಡಲಿಲ್ಲ ಇದನ್ನು ಪೂರ್ತಿ. ಸೊ ಏನು ಏನು ಹೇಳೋಕೆ ಹೋಗಿದ್ದೆ ಅಂತಂದರೆ ಇವಾಗ ಬ್ಯಾಗ್ ರೆಡಿ ಆಯಿತು. ಸೊ ಒಂದು ಹುಚ್ಚುನಾಯಿ ನಮ್ಮ ಹಿಂದೆ ಬರ್ತಾ ಇದೆ ಅಂತಂದರೆ ನಮಗೆ ಓಡೋಕೆ ಬರದೇ ಇದ್ರೂ ಕೂಡ ಅದು ನಮ್ಮನ್ನು ಕಚ್ಚುತ್ತೆ ಅಂತಂದಾಗ ಎದ್ದು ಫಾಸ್ಟಾಗಿ ಓಡೋಗ್ತಿರ್ತೀವಿ. ಅದು ಮನುಷ್ಯನ ಶಕ್ತಿ ಅಂತೇಳಿ ನಾನು ತುಂಬ ಜಾಸ್ತಿ ದಿನ ಏನಾಗಿಲ್ಲ, ರೀಸೆಂಟೆಲ್ಲ ಕೇಳಿದ್ದು. ಸೊ ಆ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಆ ಮನುಷ್ಯಂಗೆ ಬಂದುಬಿಡುತ್ತೆ, ಓಕೆ ನನ್ನನ್ನು ಉಳಿಸ್ಕೋಬೇಕು ಅಂತೇಳಿ. ಸೊ ಅವಾಗ ಅರ್ಥ ಆಗುವಂಥದ್ದು ಒಂದೇ ಒಂದು, ಮನುಷ್ಯ ಯಾವುದಕ್ಕೂ ಕೂಡ ವೀಕ್ನೆಸ್ ಅಲ್ಲ, ಅವನು ತುಂಬ ಸ್ಟ್ರೆಂತ್ ಇರೋವಂಥವನೇ, ಬಟ್ ಅವನ ಶಕ್ತಿ ಅವನಿಗೆ ಗೊತ್ತಿರಲ್ಲ ಅಷ್ಟೇ. ಸಮಯ ಬಂದಾಗ ಹೊರಗೆ ಹೋಗುತ್ತೆ, ಬಟ್ ಹೊರಗೆ ಹಾಕೋದಕ್ಕೆ ನಾವು ರೆಡಿ ಇರಬೇಕು ಅಂತ ಕೇಳಿದ್ದೆ. ಅದು ಹಾಗೆ ಆಗ್ಬಿಡ್ತು ಈ ಈ ಟೈಮಲ್ಲಿ ನಮಗೆ. ಸೊ ನನಗೆ ಸುಸ್ತಾಗುತ್ತೆ, ನನಗೆ ಎಲ್ಲಿ ಹುಷಾರಿಲ್ದಂಗೆ ಆಗುತ್ತೋ, ಎಲ್ಲಿ ವೇರಿಯೇಷನ್ಸ್ ಆಗುತ್ತೋ ಅಂತ ನಾನು ಅನ್ಕೊತಾ ಇದ್ದರೆ, ಬಟ್ ಇಲ್ಲ, ಮೂರು ದಿನ ನಿದ್ದೆ ಮಾಡಿಲ್ಲ, ಮೂರು ದಿನ ಓಡಾಡ್ತಾನೆ ಇದ್ದೀನಿ ಹಿಂಗೆ, Hospital ಟು ಮನೆ, ಮನೆ ಟು Hospital ಹೀಗೆ. But everything is okay. ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ಮೈಂಡಿಗೆ ರಿಲ್ಯಾಕ್ಸೇಷನ್ ಮಾಡ್ಕೊತಾ ಇದ್ದೆ, ಬಿಟ್ಟರೆ ಬೇರೆ ಏನಿಲ್ಲ. ಸ್ವಲ್ಪ ಟೆನ್ಷನ್ ಕೂಡ ಇತ್ತು, ತುಂಬ ಟೆನ್ಷನ್ ಇತ್ತು, ಇವಾಗ ಕೂಡ ಟೆನ್ಷನ್ ಇದೆ ಈ ಲಾಗ್ ಮಾಡೋವಾಗ. ಆ್ಯಂಡ್ ಜಯಂತ್ ನಾನು ಬರೋದ್ರೊಳಗಡೆ ಮಿಟ್ಟುನ ಹೊರಗಡೆ ಕರ್ಕೊಂಬಂದು ಇಲ್ಲಿ ಹೊರಗಡೆ ಬಂದು ಕಾಫಿ ಕುಡಿತಾ ಇದ್ದಾರೆ.
ಮಿಟ್ಟು.
ಪಾಪ ಅವಳು ಅಮ್ಮ ಬೇಕು ಅಮ್ಮ ಬೇಕು ಅಂತಿದ್ಲಂತೆ.
ಅಯ್ಯೋ.
ನಾನು ಹೋಗಿದ ತಕ್ಷಣ ಎಷ್ಟೊಂದು ಖುಷಿ ಪಟ್ಲು, ನನ್ನ ಹತ್ರ ಬಂದ್ಲು, ಹಗ್ ಮಾಡಿದ್ಲು. ಆವಾಗ ಒಂದು ಸೆಕೆಂಡ್ ಕಣ್ಣೀರು ಬಂದಂಗೆ ಆಗ್ಬಿಡ್ತು, ಅಪ್ಪ ಏನಿದೆ ನಮ್ಮ ಪರಿಸ್ಥಿತಿ ಅಂತೇಳಿ. Then ಅವರು ಟೀ ಕುಡಿದ್ರು. ಸೊ ಮತ್ತೆ ಇವಾಗ ಹೋಗ್ತಾ ಇದ್ದೀವಿ ವಾರ್ಡ್ಗೆ, ಜಯಂತ್ ಎತ್ಕೊಂಡು.
ಹ್ಮ್.
ಒಂದು ಸ್ವಲ್ಪ ಬೆಳಗ್ಗೆ ವಾಕಿಂಗ್ ಮಾಡ್ದಂಗೂ ಅನಿಸುತ್ತೆ ಅಂತೇಳಿ. ಅಮ್ಮ ನನಗೆ ಕೈಗೆ ಸೂಜಿ ಹಾಕಿದ್ದಾರೆ ನೋಡಿ, ಇಲ್ಲಿ ತಕ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತಾ ಇದ್ದಾಳೆ.
ಹ್ಞೂ, ಒಳಗ್ ಬಾ. ಗೊತ್ತಾಯ್ತಾ ನಿನಗೆ? ಹ್ಮ್.
ಆ್ಯಂಡ್ ಅವಳು Hospital ಗೆ ಬಂದಾಗಿಂದ ಸ್ವಲ್ಪ ಊಟ ಮಾಡೋದಕ್ಕೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ಲು. ಆ್ಯಂಡ್ ಇದೇ ರೆಸ್ಪಾನ್ಸ್ ಮನೇಲಿ ಮಾಡಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಬೈತಾ ಇದ್ದೆ. ಯಾಕೆ ಅಂತಂದರೆ ಅವಳಿಗೆ ಹೊಟ್ಟೆ ನೋವಿತ್ತಲ್ಲ, ಸೊ ಫಸ್ಟ್ ಅದಕ್ಕೆ ಮೆಡಿಸಿನ್ಸ್ ಕೊಟ್ಟರು, ಹಾಗಾಗಿ then ಊಟ ಚೆನ್ನಾಗಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಅವಳಿಗೆ ಊಟ ಅದು ಇದು ಏನಾರು ತಿನ್ನಿಸ್ಕೊ ಅಂತ ಈ ಟೈಮ್ ಪೂರ್ತಿ ಸ್ಪೆಂಡ್ ಮಾಡಿದ್ದು. ಹಾಗೆ ನಾನಿವಾಗ ಮಿಟ್ಟು ನೋಡ್ಕೊಳ್ಳೋದಕ್ಕೆ ಹೊರಗೆ ಬಂದಿದ್ದು ನೋಡಿ, ಜಯಂತ್ ಹೊರಗಡೆ ಹೋದರು, ಮನೆಗೆ ಹೋದರು. ಸೊ ಇನ್ನು ಅವಳನ್ನ ನೋಡ್ಕೊತಾ ಇದ್ದೀನಿ.
ಮಿಂಚು ಸ್ವಲ್ಪ ನಗು ಮಿಟ್ಟು, ಸ್ವಲ್ಪ ನಗು, ಸ್ವಲ್ಪ ನಗು.
ಸ್ವಲ್ಪ ಫೋನ್ ನೋಡ್ತೀನಮ್ಮ ಅಂದಿದ್ದಕ್ಕೆ ನಿನ್ನ ಕೈಯಲ್ಲಿ ಹಿಡ್ಕೊಳ್ಳೋಂಗಿಲ್ಲ, ಕೆಳಗಡೆ ಇಟ್ಟು ನೋಡ್ತೀನಿ ಕೊಡ್ತೀನಿ ಅಂತ ಹೇಳಿ ಕೆಳಗಿಟ್ಟು ಕೊಟ್ಟಿದ್ದೀನಿ.
ಅಷ್ಟೊಂದು ನೀರು ಕುಡಿತಾರೆ ಯಾರು?
ಆ್ಯಂಡ್ then apple juice ತಂದು ಕೊಟ್ಟಿದ್ರು ಜಯಂತ್, ಸೊ ಅದನ್ನು ಕುಡಿಸ್ತಾ ಇದ್ದೀನಿ.
ಅಲ್ಲಿ ಕಡೆ ನೋಡ್ಬೇಡ,
ಆ ಉಪ್ಪಿಟ್ಟು ಒಂದೇ ಒಂದು ಮೆಣಸಿನ್ಕಾಯಿ ಹಾಕಿರೋದು ಕೂಡ ಖಾರ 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 ಅಂತ ಹೇಳಿ ಸ್ಟಾರ್ಟಿಂಗ್ ತಿನ್ನಲಿಲ್ಲ.
ಜಾಸ್ತಿ ಕುಡಿ.
ಸೊ ಖಾರ ಸ್ವಲ್ಪ ಹಸಿ ಮೀನ್ಸ್ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಮೇ ಬಿ ಖಾರ ಕಡಿಮೆ ಆಗುತ್ತೆ, ಆವಾಗ ಕುಡಿಸ್ತೀನಿ ಅಂತ ಹೇಳಿ ಅದನ್ನು ಸೈಡ್ಗಿಟ್ಟು ಮತ್ತು ಆ್ಯಪಲ್ ಜ್ಯೂಸ್ ಕುಡಿಸ್ತಾ ಇದ್ದೀನಿ. ಆ್ಯಂಡ್ ಫುಲ್ ಸುಸ್ತಾಗ್ಬಿಟ್ಟಿದ್ಲು ಫ್ರೆಂಡ್ಸ್ ಅವಳು, ಮುಂಚೆ ಥರ ಮಾತಾಡ್ತಿರ್ಲಿಲ್ಲ. ಆ್ಯಂಡ್ ಏನೋ ನಮಗೆ ಅಷ್ಟು ಇಂಟ್ರಾಕ್ಷನ್ಸ್ ಕೊಡ್ತಿರ್ಲಿಲ್ಲ. ಅದು ನೋಡಿ ಒಂದು ಸ್ವಲ್ಪ ಬೇಜಾರಾಗಿತ್ತು, ಮೈಂಡ್ ಫುಲ್ ಆಫ್ ಆಗಿತ್ತು ನನಗೆ, ಇವಳು ಯಾವ ಮಾತಾಡ್ತಾಳಪ್ಪ ಅಂತೇಳಿ.
ನೀನು ಜಾಸ್ತಿ ಕುಡಿ ತೋರಿಸ್ತೀನಿ ಬರ.
ಬಟ್ ಆಮೇಲೆ ಮಾತಾಡಿದ್ಲು, ತೋರಿಸ್ತೀನಿ.
ಆ ಕಡೆ ನೋಡ್ಬೇಡ, ಆ ಕಡೆ ನೋಡ್ಬೇಡ, ವಿಡಿಯೋ ಮಾಡ್ತಾರಲ್ಲ ಅಂತಾರ.
ಬಟ್ ಸ್ವಲ್ಪ ತಿನ್ನೋದಕ್ಕೆ ಹೇಟ್ ಮಾಡ್ತಾಯಿದ್ಲು. ಆ್ಯಂಡ್ ಅವಳಿಗೆ ಕತೆ ಹೇಳ್ಕೊತ ಏನೇನಾದರೂ ಹೇಳ್ಕೊತ ಅವಳನ್ನ ಒಟ್ಟು ಅದು ಜಯಂತ್ಗಿಂತ ಒಂದು ಸ್ವಲ್ಪ ಈ ವಿಚಾರದಲ್ಲಿ ನಾನು ಮುಂದೆ, ಮೀನ್ಸ್ ಊಟ ಮಾಡಿಸೋದ್ರಲ್ಲಿ ಆ್ಯಂಡ್ ತಿನ್ನಿಸೋ ಈ ವಿಚಾರದಲ್ಲಿ.
ಕುಡಿ ಅಪ್ಪಾಜಿ, ಹೊಟ್ಟೆ ತುಂಬಿಲ್ಲ.
ಮತ್ತು ಅವಳಿಗೆ ಕತೆಗಳು ಹೇಳ್ಬೇಕು ಮೇನಾಗಿ, ಅವಳಿಗೆ ಏನೇನಾದರೂ ಸ್ಟೋರಿ ಹೇಳಿ ಆ ಅವ ಅದ್ರ ಮೂಲಕ ಅವಳಿಗೆ ಚೆನ್ನಾಗಿ ಊಟ ಮಾಡಿಸೋದು ತಿನ್ನಿಸೋದು ಮಾಡಿದ್ರೆ ತಿಂತಾಳೆ, ಇಲ್ಲ ಅಂತಂದರೆ ತಿನ್ನಲ್ಲ.
ಈ ಕಡೆ ಕಡೆ ನೋಡುತ್ತೆ. ಸಾಕ ಪಾಪಂಗೆ ಚಳಿ ಜ್ವರ ಬಂದ್ಬಿಡುತ್ತೆ. ಅಮ್ಮ ತಗೊಳ ತಗೊಳ ತಗೊಳ, ಹಂಗೆ ಮಾಡಬಾರ್ದು.
ಸೊ ಫಸ್ಟ್ ತುಂಬ ಇದೇ ಥರ ಮಾಡೋಳು, ಊಟನೇ ಮಾಡ್ತಿರ್ಲಿಲ್ಲ, ಏನೂ ಕುಡಿತಿರ್ಲಿಲ್ಲ.
ಈಗ ಈ ಕಡೆ ಇಷ್ಟ ಐತಲ್ಲ, ಇಷ್ಟು ಕುಡಿ ಸಾಕು, ಇನ್ನು ಇಷ್ಟು ಉಳಿಸು.
then then ಇಂಪ್ರೂವ್ಮೆಂಟ್ ಆಗೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇಷ್ಟೇ ಇಷ್ಟು ಕುಡಿ ಸಾಕು, ಇಷ್ಟು ಇಷ್ಟು ಉಳಿಸು ಆಮೇಲೆ ಕುಡಿಯುವಂತೆ ಅಂತೇಳಿ.
ನಾನು ಕುಡಿತೀನಿ ಬೇಕಾದ್ರೆ, ನೀನು ಕುಡಿ.
ಏನೇನಾದರೂ ಸ್ಟೋರಿ ಹೇಳಿ ಕುಡಿಸ್ತಾ ಇದ್ದೀನಿ ಈಗ. ಆ್ಯಂಡ್ ಜಯಂತ್ ಬಂದು ಫ್ರೆಶ್ ಅಪ್ ಆಗೋದಕ್ಕೆ ಹೋಗಿದ್ರು. ನಾನು ಇವ್ರ ಜೊತೆ ಫುಲ್ ಟೈಮ್ ಸ್ಪೆಂಡ್ ಮಾಡಿದೆ. ಹಾಗೆ ನಮಗೆ ಬ್ಲಡ್ ಟ್ರಾನ್ಸ್ಮಿಟ್ ಮಾಡೋದು ಸುಮಾರು ಒಂದು ಮೂರು ಮೂರುವರೆ ಆಗಿತ್ತು ಫ್ರೆಂಡ್ಸ್. ಆ ಟೈಮಿಂಗ್ಸಲ್ಲಿ ಹಾಕಿದ್ರು. ಇವಾಗೆಲ್ಲ ಆಗಿದೆ, ಪ್ರೊಸೀಜರ್ ಆಗಿ ಕೂತ್ಕೊಂಡಿದ್ದೀವಿ. ಅವಳು ಬ್ಲಡ್ ಹಾಕ್ಸ್ಕೊಳ್ಳೋದ್ರೊಳಗೆ ನಮಗೆ ಜೀವ ಹೋಗಿ ಬಂದಂಗಾಗಿತ್ತು. ಯಾಕಂದರೆ ಪೇನ್ಸ್ ಇರುತ್ತಲ್ಲ, ಅವಳನ್ನ ಸುಧಾರಿಸ್ಕೊಂಡು ಅಪ್ಪ ಅದನ್ನ ನೆನೆಸ್ಕೊಂಡ್ರೆ ಇವಾಗಲೂ ಮೈ ಜುಮ್ ಅನ್ನತ್ತೆ ಹಾಗೆ. ಆ್ಯಂಡ್ ಇದು ಮಿಷನ್ ಮೂಲಕ ಹಾಕಿರೋದು. ಸೊ ಅವಳು ಹಾಕ್ಕೊಂಡು ಮಲ್ಕೊಂಡಿದ್ದಾಳೆ. ಸೊ ನಿದ್ದೆ ಬಂದ್ಬಿಡುತ್ತಲ್ಲ ಆ ಹೊಡೆತಕ್ಕೆ, ಹಂಗಾಗಿ ಮಲ್ಕೊಂಡಿದ್ದಾಳೆ. ಸೊ ನಾವಿನ್ನೂ ಫುಲ್ಲು ರೆಸ್ಟ್ ಮಾಡ್ದಿರೋ ಫೇಸನ್ನು ತೋರಿಸ್ತಾ ಇದ್ದೀನಿ. ಫುಲ್ ಟೆನ್ಷನಲ್ಲಿದ್ವಿ. ಆ್ಯಂಡ್ ತಲೆ ಅಂತೂ ಹೆಂಗೆ ಸಿಡಿತಾ ಇತ್ತು ಅಂದರೆ, ಈ ಉಬ್ಬತ್ರ ಅದು ಮಸಾಜ್ ಮಾಡ್ಕೊತಾನೆ ಇದ್ದೆ ಫ್ರೆಂಡ್ಸ್ ನಾನು. ಫಸ್ಟೇ ನನಗೆ ನಿದ್ದೆ ಕಡಿಮೆ ಆದರೆ ಆ ಥರ ಪ್ರಾಬ್ಲಮ್ಸ್ ಬಂದುಬಿಡುತ್ತೆ. ಬಟ್ ಎಸ್, ಈ ಟೈಮ್ ಅಷ್ಟು ಪ್ರಾಬ್ಲಮ್ ಏನು ಬಂದಿಲ್ಲ. ಬಟ್ ಇನ್ನೇನು ಸಫಿಷಿಯೆಂಟಾಗಿ ನಿದ್ದೆ ಮಾಡೋದಕ್ಕೆ ಇನ್ನೊಂದೆರಡು ದಿನ ಟೈಮ್ ಬೇಕು, ಮಲ್ಕೋ ಅಂತ ಹೇಳಿದರು ಜಯಂತ್ ಹಂಗೆ ಅವಳ ಪಕ್ಕದಲ್ಲಿ. ಸೊ ಉಳ್ಕೊಂಡೇನೋ ಯೋಚನೆ ಮಾಡ್ತಿದ್ದೀನಿ, ಅದನ್ನು ಶೂಟ್ ಮಾಡಿದ್ದಾರೆ. ಪಾಪು ಮಲ್ಕೊಂಡಿದ್ದಾಳೆ. ಆ್ಯಂಡ್ ಇನ್ನು ಬ್ಲಡ್ ಟ್ರಾನ್ಸ್ಮಿಟ್ ಎಲ್ಲ ಮಾಡಿದ್ದಾಯಿತು. ಸಂಜೆ ಮಿಟ್ಟುಗೆ ಬಾಯ್ ಬಾಯ್ ಮಾಡಿ ನಾನೀಗ ಮನೆಗೆ ಹೊರಡ್ತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ಸಂಜೆ ಆಗಿ ಬಂದಿದೆ. ಅಲ್ಲಿ ಒಂದು ಪಾಪು ಕಾಯ್ತಾ ಇದೆ, ಪಾಪ ಮೋಷನ್ ಬೇದಿ ಹಚ್ಕೊಂಡು ಅಮ್ಮ ಅಮ್ಮ ಅಂತ ಹೇಳಿ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಅವಳಿಗೆ ಆಗಿದ ತಕ್ಷಣ ಅಮ್ಮ ಚೆನ್ನಾಗಿ ಊಟ ಮಾಡು, ಹೋಗಿ ಮುದ್ದೆ ತರ್ತೀನಿ ಸೊ ರಾತ್ರಿಗೆ ಊಟಕ್ಕೆ ಅಂತ ಹೇಳಿ ಇವಾಗ ಅವಳಿಗೆ ಲವ್ you ಎಲ್ಲ ಹೇಳಿ ಮುದ್ದು ಕೊಟ್ಟು ಇವಾಗ ಹೋಗ್ತಾ ಇರೋದು. ಇಲ್ಲ ಅಂದರೆ ಸಮಾಧಾನ ಆಗಲ್ಲ ಅವಳು. ಬರ್ತೀನಮ್ಮ ಬೇಗ ಬರ್ತೀನಿ ಅಂತ ಹೇಳಿ ಅವಳನ್ನ ಬಿಟ್ಟಿರೋದಕ್ಕೂ ಆಗ್ತಾ ಇಲ್ಲ, ಅಲ್ಲಿ ಹೋಗದೇ ಇರೋ ಥರನೂ ಇರೋಕ್ಕಾಗ್ತಿಲ್ಲ. ಆ್ಯಂಡ್ ಅಲ್ಲಿ ಮಿಂಚು ನೋಡ್ಕೋಬೇಕು, ಇಲ್ಲಿ ಮಿಟ್ಟು ಜೊತೆ ಯಾರು ಇರಲ್ಲ, ಎಂಥ ಪರಿಸ್ಥಿತಿ ಅಲ್ಲ ನಮಗೆ ಅಂತ ಸಡನ್ಲಿ ಅನ್ಸೋದು. ಬಟ್ ನಮ್ಮ ಜಯಂತ್ ತುಂಬ ಸ್ಟ್ರಾಂಗ್ ಫ್ರೆಂಡ್ಸ್. ಅಬ್ಬಾ, ಆ ವ್ಯಕ್ತಿನ ನೋಡಿ ಕಲಿಬೇಕು ನಾನು ಕೆಲವೊಮ್ಮೆ ಅಂತ ಅನಿಸುತ್ತೆ. ಅನ್ ಹಸ್ಬೆಂಡ್ ಅನ್ನೋದಕ್ಕಿಂತ ಹೆಚ್ಚು ಅವರು ಆ ಥರ ಸಪೋರ್ಟಿವ್, ಎಲ್ಲ ವಿಚಾರದಲ್ಲೂ ಒಂಥರ ಕಲ್ಲು. ಕಷ್ಟ ಬಂದಿರೋರನ್ನ ಗಟ್ಟಿ ಮಾಡ್ತಾನೆ ಅಂತಾರಲ್ಲ ದೇವರು, ಅದು ಸುಳ್ಳಲ್ಲ. ಆ್ಯಕ್ಚುಲಿ ಬ್ಲೆಸ್ಡ್ ಅಂತ ಅನ್ ಹೇಳ್ತಿರ್ತೀನಲ್ಲ, ಯಾಕೆ ಅಂದರೆ ಇಲ್ಲೆಲ್ಲ ಹೊರಗಡೆ ಪೇಷಂಟ್ಸ್ಗಳನ್ನೆಲ್ಲ ನೋಡಿದಾಗ ದೇವ್ರು ನಮ್ಮನ್ನು ಚೆನ್ನಾಗಿಟ್ಟಿದ್ದಾನಪ್ಪ ಅನ್ನೋ ಒಂದು ಸಮಾಧಾನ. ಯಾಕಂದರೆ ತುಂಬ ಜನಕ್ಕೆ ತುಂಬ ಪ್ರಾಬ್ಲಮ್ಸ್ ಇದೆ. ಸೊ ಅದರಲ್ಲಿ ನಾವು ಎಷ್ಟೋ ಬೆಸ್ಟ್ ಅಂತ ಹೇಳಿ ನಾವು ಆ ಒಂದು ಸಿಚುವೇಶನ್ಸ್ಗಳಿಗೆ ಹೊಂದ್ಕೋಬೇಕೇ ಹೊರತು ಅದನ್ನ ಯಾವತ್ತೂ ಬ್ಲೇಮ್ ಮಾಡಬಾರ್ದು ಅನ್ನೋದು ಕೂಡ ನನ್ನ ಥಾಟ್ಸ್. ಸೊ ಬಂದ ತಕ್ಷಣ ಹೆಂಗೆ ಓಡ್ ಬರ್ತಾಳೆ ನೋಡಿ ಅಮ್ಮ ಅಂತೇಳಿ. ಅವಳು ಮತ್ತೆ ಕೈ ಕೊಡಲ್ಲ, ಎತ್ಕೋ ಅಂತಲೇ ಹೇಳೋದು. ಸೊ ಇನ್ನು ಬಂದು ಅವಳನ್ನ ಫೀಡಿಂಗ್ ಮಾಡಿಸಿ ಸಮಾಧಾನ ಮಾಡೋವರೆಗೂ ಅವಳ ಜೊತೆ ಆಟ ಆಡಿ ಇವಾಗ ಮತ್ತೆ ಪುಟಾಣಿ ಆಟ ಆಡ್ತಿದ್ದಾಳೆ. ಸೊ ಎರಡು ಸರಿ ಮೋಷನ್ ಮಾಡ್ಕೊಂಡ್ಲಂತೆ, ಎರಡು ಸರಿ ವಾಂತಿ ಮಾಡ್ಕೊಂಡ್ಲಂತೆ, ಅದನ್ನೆಲ್ಲ ಕೇಳಿಸ್ಕೊತಾ ಇದ್ದೆ. ಅಮ್ಮನ ಜೊತೆ ಫುಲ್ ಆಟ. ನಮ್ಮಮ್ಮ ಅವ್ರಿಗೆ ಹುಷಾರಿಲ್ಲ ಅಂದ್ರೂ ನಾವಿಬ್ಬರು ಹಾಸ್ಪಿಟಲಲ್ಲಿ ಒದ್ದಾಡ್ತಿದ್ದೀವಿ ಅನ್ನೋ ಕಾರಣಕ್ಕೆ ಇವಳನ್ನ ಚೆನ್ನಾಗಿ ನೋಡ್ಕೊತಾ ಇದ್ರು. ಅವಳು ಊಟ ಮಾಡ ಮಾಡ್ತಾ ಇಲ್ಲ ಆ್ಯಕ್ಚುಲಿ, ಫುಲ್ ಸ್ಟಾಪ್ ಮಾಡಿಬಿಟ್ಟಿದ್ದಾಳೆ. ಅದರಲ್ಲೂ ಯಾವಾಗ ಯಾವಾಗಾದರೂ ಒಂದೊಂದು ಥರ ತಿಂಡಿ, ಮೀನ್ಸ್ ಒಂದೊಂದು ತುತ್ತು ತಿನ್ನಿಸೋ ಥರ ಊಟ ಗೀಟ ಮಾಡಿಸ್ಕೊತ ಮೇಂಟೈನ್ ಮಾಡ್ತಾಯಿದ್ರು. ಸೊ ನಮ್ಮ ಅಮ್ಮಂಗೆ thanks, ತುಂಬ thanks. ಹಾಗೆ ನಮ್ಮ ಅತ್ತೆ ಕೂಡ ಅಷ್ಟೇ. ಸೊ ಇನ್ನು ಇವಳೇನೋ ಮಾತಾಡ್ತಾ ಇದ್ದಾಳೆ. ನಮ್ಮ ಅತ್ತೆ ಹರಿಹರದಿಂದ ಬಂದಿದ್ದರು, ಬಟ್ ಅದನ್ನು ಶೂಟ್ ಮಾಡಲಿಲ್ಲ ನಾನು. ಸೊ ಆಗಲಿಲ್ಲ ನನ್ನ ಕೈಲಿ, ಅವಾಗೆಲ್ಲ ಬ್ಲಡ್ ಹಾಕ್ಸ್ತಾ ಇದ್ವಲ್ಲ, ಸೊ ಹಾಗಾಗಿ. ಸೊ ಇನ್ನು ಇವಳ ಜೊತೆ ಫುಲ್ ಆಟ ಆಡ್ಕೊತ ನಾನು ಮತ್ತು ಚಿಟ್ಟಿ ಮಿಂಚು ಮೂರು ಜನನೂ ಮನೆಗೆ ಹೋಗಿದ್ವಿ. ಮನೆಗೆ ಹೋಗಿ ಕೆಲವೊಂದಷ್ಟು ಕೆಲಸಗಳು ಮುಗಿಸ್ಕೊಂಡು ವಾಪಸ್ ಬಂದು ಅಮ್ಮನ ಮನೆಗೆ ಬಂದು ಅದೇ ಆಟೋದಲ್ಲಿ ವಾಪಸ್ ಊಟ ತಗೊಂಡು ಹಾಸ್ಪಿಟ್ಲಿಗೆ ಬಂದು ಸೀದಾ ಕೂತ್ಕೊಂಡಿದ್ದೀನಿ. ಸೊ ಜಯಂತ್ ಊಟ ಮಾಡ್ತಾ ಇದ್ದಾರೆ, ಲೇಟ್ ಆಗಿಬಿಡ್ತು ಅಂತೇಳಿ. ಆ್ಯಂಡ್ ನಾನಿಲ್ಲಿ ಮಿಟ್ಟನ್ನ ಮಾತಾಡ್ಸ್ಕೊತ ಕೂತ್ಕೊಂಡಿದ್ದೀನಿ.
ಓಕೆನಾ ಈಗ?
ಯಾಕೋ ಮಾತಾಡ್ತಿದ್ದಾಳೆ, ಸ್ವಲ್ಪ ಮಾತಾಡ್ತಾ ಇದ್ಲು ಫ್ರೆಂಡ್ಸ್ ಆಲ್ರೆಡಿ ಇಷ್ಟೊತ್ತಿಗೆ. ಆ್ಯಂಡ್ ಇನ್ನೊಳಗೆ ಮುದ್ದೆ ತಿನ್ನಿಸ್ಕೊತ ಕೂತಿದ್ದೀನಿ.
ಓಕೆನಾ ಇವಾಗ ತಲೆ ಸುತ್ತೋಗೈತಾ? ಸ್ಮೈಲ್ ಮಾಡ್ತೀಯ ಅಲ್ಲಿ, ಸ್ಮೈಲ್.
ನಮ್ಮ ಮಿಟ್ಟು ಆ್ಯಕ್ಚುಲಿ ಹೇಳಬೇಕಂದ್ರೆ ಸಖತ್ ಕ್ಯೂಟ್ ಮಾತಾಡ್ತಾಳೆ, ಸಖತ್ ಚೆನ್ನಾಗಿ ಮಾತಾಡ್ತಾಳೆ. ಬಟ್ ಅವಳ ಮಾತು ಒಂದು ಸ್ವಲ್ಪ ಕಡಿಮೆ ಆಗಿದ್ದಕ್ಕೆ ತಡ್ಕೊಳಕ್ಕಾಗಲಿಲ್ಲ ನನಗೆ. ಆ್ಯಂಡ್ ಇವಾಗ ಊಟ ಮಾಡ್ತಿದ್ದಾಳೆ, ಮಾತಾಡ್ತಿದ್ದಾಳೆ ನನ್ನ ಜೊತೆ. ಅದೇ ದೊಡ್ಡ ಖುಷಿ ಆಗ್ಬಿಡ್ತು ನನಗೆ, ಮಮ್ಮಿ ಮಾತಾಡ್ತಿದ್ದಾಳೆ ಮಾತಾಡ್ತಿದ್ದಾಳೆ ಅಂತೇಳಿ. ಸೊ ಹಾಗೆ ಆಮೇಲೆ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿತ್ತು ಫ್ರೆಂಡ್ಸ್ ಈ ಟೈಮ್. ನನಗೆ ಲಾಸ್ಟ್ ಟೈಮ್ ಬಾಪೂಜಿಲಿ ಒಂಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿತ್ತು, ಬಟ್ ಈ ಟೈಮ್ ತುಂಬ ಇಷ್ಟ ಆಯಿತು. ಮಕ್ಕಳಿಗೆ ಕೇರ್ ಮಾಡಿರೋಂಥ ರೀತಿ, ಟ್ರೀಟ್ಮೆಂಟು ಪ್ರತಿಯೊಂದು ತುಂಬ ಅಂದರೆ ತುಂಬ ಇಷ್ಟ ಆಯ್ತು ನನಗೆ. ಅವಳು ನೋಡಿ ಸೈಡಿಗೆ ತಿರುಗಿ ನನ್ನ ಬಾಯಲ್ಲಿ ಮುದ್ದೆ ಇದೆ ಅಂತೇಳಿ ತೋರಿಸ್ತಾ ಇದ್ಲು. ಹಾಗಾಗಿ ನಕ್ಕು ಅವಳಿಗೆ ನೈಸ್ ಮಾಡ್ತಾ ಇದ್ದೆ, ಅಮ್ಮ ಜಾಣಿನೇ ನೀನು ಬಂಗಾರಿ ಹಂಗೆ ಹಿಂಗೆ ಅಂತಂದೇಳಿ. ಅವಳಿಗೆ ಇಷ್ಟೇ ಮ್ಯಾನೇಜ್ ಮಾಡಿಬಿಟ್ರೆ ಸಾಕು, ಊಟ ಗೀಟ ಎಲ್ಲ ಮಾಡ್ತಾಳೆ. ಬಟ್ ಎಲ್ಲೋ ಒಂದು ಥರ ಮಿಸ್ ಆಯಿತು ಫ್ರೆಂಡ್ಸ್, ಆ ಒಂದು ವಿಸ್ ಕಾರಣಕ್ಕೆ ಇದಾಯಿತು. ಬಟ್ ಸದ್ಯ ಏನೂ ಆಗೋದಕ್ಕಿಂತ ಮುಂಚೆ ತೋರಿಸ್ಕೊಂಡು ನಾವು ರಿಕವರ್ ಮಾಡ್ಕೊಳ್ತೀವಲ್ಲ, ಅದು ನಿಜವಾಗ್ಲೂ ಅದು ಹೆಚ್ಚದು. ಸೊ ಫೈನಲಿ ಡಾಕ್ಟರ್ಸ್ಗೆಲ್ಲ thanks ಹೇಳಿದ್ದೆಲ್ಲ ತುಂಬ ಚೆನ್ನಾಗಿತ್ತು. ನಾನು ನಿಮಗೆ ನೆಕ್ಸ್ಟ್ ಲಾಗಲ್ಲಿ ಅಪ್ಕಮಿಂಗ್ ಲಾಗ್ಸಲ್ಲಿ ತೋರಿಸ್ತೀನಿ. ಆ್ಯಂಡ್ ಹೊಟ್ಟೆ ಎಲ್ಲ ನೋಡ್ತಾ ಇದ್ದೀನಿ, ಹೊಟ್ಟೆ ನೋವು ಹೋಗೈತಾ ಹಾಗೆ ಹಿಂಗೆ ಅಂತೇಳಿ. ಹ್ಞೂ ನಮ್ಮ ಹೋಗೈತೆ ಅಂತ ಇದ್ಲು. ಆಮೇಲೆ ತಲೆ ತಿರುಗು ತಲೆ ತಿರುಗ್ತಾ ಇದೆ ಅಂತ ಹೇಳ್ತಾ ಇದ್ಲು ಅವಳು. ಸೊ ಬ್ಲಡ್ ಕಡಿಮೆ ಆದರೆ ತಲೆ ತಿರುಗಿ ಬರುತ್ತೆ ಅಂತ ಹೇಳಿ ಡಾಕ್ಟರ್ ಹೇಳಿದ್ರು. ಹಾಗೆ ಯಾರಿಗಾದ್ರೂ ಈ ಥರ ಸಣ್ಣ ಪುಟ್ಟ ಸಿಂಪ್ಟಮ್ಸ್ ಇದ್ದರೂ ಕೂಡ ಹೋಗಿ ಪರವಾಗಿಲ್ಲ, ಫಸ್ಟ್ ತೋರಿಸ್ಕೊಳ್ಳಿ. ಸೊ ನಾನು ಏನಾದರೂ ಅಕಸ್ಮಾತ್ ಬರದೇ ಇದ್ದಿದ್ರೆ, ಇನ್ನೂ ನೆಗ್ಲಿಜೆನ್ಸಿ ಮಾಡಿದಿದ್ರೆ ಪ್ರಾಬ್ಲಮ್ ಆಗ್ತಿತ್ತು. ಬಟ್ ಮನೇಲೆಲ್ಲ ಹೇಳ್ತಾ ಇದ್ರು ಬೇಡ ಬಿಡು ಹೋಗೋದು ಇಷ್ಟಕ್ಕೆಲ್ಲ ಯಾಕೆ ಅಂತ ಹೇಳಿ. ಬಟ್ ನನ್ನ ಮನ್ಸು ಯಾಕೋ ತಡೀಲಿಲ್ಲ ಫ್ರೆಂಡ್ಸ್. ಇಲ್ಲ ಸಮಥಿಂಗ್ ಏನೋ ರಾಂಗ್ ಅಂತ ಅನ್ನಿಸ್ತಾ ಇದೆ, ಹೋಗ್ಬೇಕಂದ್ರೆ ಹೋಗ್ಬೇಕಷ್ಟೇ ಅಂತೇಳಿ ನಿಂತ ಜಾಗದಲ್ಲೇ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದು. ಸೊ ಆ ಒಂದು ಖುಷಿ ಇದೆ. ನನ್ನ ಮನಸ್ಸು ಯಾವಾಗ ಹೆಂಗೆ ಓಡುತ್ತೆ ಅದ್ರ ಪ್ರಕಾರ ಹೋಗ್ಬಿಡ್ತೀನಿ ನಾನು, ಅವಾಗ ಅದು ರೈಟ್ ಆಗಿರುತ್ತೆ. ಆ ಥರ ನನ್ನ ಮನಸ್ಸಿನ ಮಾತು ತುಂಬ ಚೆನ್ನಾಗಿ ಹೇಳಿದ್ರೆ ನನಗದು ಒಳಿತೇ ಆಗಿರುತ್ತೆ. ಅದು ನಾನು ತುಂಬ ಪ್ರಾಕ್ಟಿಕಲಾಗಿ ನೋಡ್ಕೊಂಡ್ಬಿಟ್ಟಿದ್ದೀನಿ.
ನಾಳೆ ಬೆಳಗ್ಗೆ ಬರ್ತೀನಿ. ಬೆಳಗ್ಗೆ ಏನ್ ತರ್ಲಿ? ಏನ್ ತರ್ಬೇಕು? ಮುದ್ದೆ ತರ್ಬೇಕು. ಮುದ್ದೆ ಎಣ್ಣೆ. ಹ್ಮ್ ಬಾಯ್. ಹುಷಾರಾಗಿ ನೋಡ್ಕೋಬೇಕಾ? ಹ್ಮ್ ಸರಿ, ಬಾಯ್. I love you.
ಇನ್ನು ಅವಳಿಗೆ ಬಾಯ್ ಮಾಡಿ ಬಾಕ್ಸಸ್ ಎಲ್ಲ ತಗೊಂಡು ವಾಪಸ್, ಅಂದರೆ ಮನೆ ಇವತ್ತೇನೇನಿತ್ತು ಉಳಿದಿರೋ ಅಂಥದ್ದು ಮತ್ತು ಬಾಕ್ಸಸ್ ಎಲ್ಲ ತಗೊಂಡು ಮನೆಗೆ ವಾಪಸ್ ಬರ್ತಾ ಇದ್ದೀನಿ. ಆ್ಯಂಡ್ ಮತ್ತೆ ಬಂದಿದ್ರಲ್ಲ ಆ ಅತ್ತೆ ಮನೆ, ಅತ್ತೆ ಮನೆಯಿಂದ ಏನು ತಂದಿದ್ರು ಆ ಊಟ ಎಲ್ಲ ಉಳಿದಿತ್ತು ಸ್ವಲ್ಪ, ಹಾಗಾಗಿ ಅದನ್ನು ಕೂಡ ಮನೆಗೆ ವಾಪಸ್ ತರ್ತಾ ಇದ್ದೀನಿ. ಆ್ಯಂಡ್ ಇವಾಗ ಆಲ್ರೆಡಿ ಟೈಮ್ ಎಷ್ಟಾಗಿತ್ತು ಅಂತಂದರೆ ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆ ಟೈಮಿಂಗ್ಸಲ್ಲಿ ಆ್ಯಕ್ಚುಲಿ ವಾಪಸ್ ಬಂದಿದ್ದು. ಜಯಂತಿ ಹೇಳ್ತಾ ಇದ್ರೆ, ಮಮ್ಮಿ ನಾನು ಈ ಥರ ಹೊರಗಡೆ ಹೋಗಲ್ಲ ಭಯ ಆಗುತ್ತೆ ಅಂತೇಳಿ. ಏನಾಗಲ್ಲ ಹೋಗು ಅಂತಿದ್ರು. ಸೊ ಎಲ್ಲ ಮಲ್ಕೊಂಡಿದ್ದಾರೆ ಆಲ್ರೆಡಿ. ಆ ಟೈಮಿಂಗ್ಸಲ್ಲಿ ಬರ್ತಾ ಇದ್ದೀನಿ ನೋಡಿ ಮನೆಗೆ. ಮಿಂಚು ಎದ್ದಿರ್ತಾಳ ಅಂತ ಬಂದೆ, ಬಟ್ ನಾನು ಬರೋದ್ರ ಮೆಲ್ಲಕ್ಕೆ ಬರ್ತಾ ಇದ್ದೆ, ಅವಳು ಬಂದು ಹೆಂಗೆ ರಿಯಾಕ್ಷನ್ ಮಾಡ್ತಾಳೆ ನೋಡೋಣ ಅಂಥೇಳಿ. ಬಟ್ ನಾನು ಹೋಗಿ ನೋಡಿದ್ರೊಳಗಡೆ ಅವಳು ಮಲ್ಕೊಂಡ್ಬಿಟ್ಟಿದ್ಲು. ಅಮ್ಮ ಮತ್ತು ಚಿಟ್ಟಿ ಆಸಿ ಕುತ್ಕೊಂಡಿದ್ರು, ಪಾಪ ಬಂದ ತಕ್ಷಣ ಸುಸ್ತಾಗಿರ್ತಾಳೆ ಮಲ್ಕೊತಾಳೆ ಅಂತೇಳಿ. ಸೊ ಮಿಂಚು ಮಲ್ಕೊಂಡ್ಬಿಟ್ಟಿದ್ದಾಳೆ. ಹಾಗೆ ನನಗೆ ಕ್ಯಾಮಮೈಲ್ ಟೀನ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಅನ್ನಿಸ್ತು ಫ್ರೆಂಡ್ಸ್. ಹಾಗಾಗಿ ಬೇಗ ಬ್ಲಿಂಕಿಟಲ್ಲಿ ಕ್ಯಾಮಮೈಲ್ ಟೀ ಮತ್ತು ಬೇರೆ ಏನೋ ತರಿಸ್ದೆ ನೆನಪಿಲ್ಲ. ಸೊ ಹಾಂ ಹಣ್ಣು ತರಿಸಿದ್ದೆ ಮಿಟ್ಟುಗೋಸ್ಕರ, ಬೆಳಗ್ಗೆ ತಗೊಂಡೋಗೋಣ ಅಂತ ಹೇಳಿ. ಸೊ ಕ್ಯಾಮಮೈಲ್ ಟೀ ಯಾಕೆ ಅಂತಂದರೆ ಆ್ಯಕ್ಚುಲಿ ಇದು ರಿಲ್ಯಾಕ್ಸೇಷನ್ ಕೊಡುತ್ತೆ ನನ್ನ ಮೈಂಡ್ಗೆ. ಅಮ್ಮ ನಿನ್ನೆನೂ ತುಂಬ ಡಿಸ್ಟರ್ಬೆನ್ಸ್ ಸ್ಲೀಪ್ ಆಗಿಬಿಟ್ಟಿದೆ, ಬಟ್ ಇವತ್ತಂತೂ ನಾನು ನಿದ್ದೆ ಮಾಡಲೇಬೇಕು, ನನಗೆ ಅದು ಅಲ್ಲಿ ಅದಿಲ್ಲ ಅಂತಂದರೆ ಆಗಲ್ಲ ಅಂತೇಳಿ ಬೇಗ ಕ್ಯಾಮಮೈಲ್ ಟೀ ತರಿಸ್ಕೊಂಡೆ. ನಮ್ಮಮ್ಮ ಅದೇನೋ ಟೀ ಟೀ ಅಂತ ಹೇಳಿದ್ಯಾ, ನಾನು ಕುಡಿತೀನಿ ಅಂತಂದಿದ್ದಕ್ಕೆ ಇಬ್ಬರು ಕೂಡ ಪ್ರಿಪೇರ್ ಮಾಡ್ಕೊತಾ ಇದ್ದೀವಿ. ಹಾಗೇನು ಬೆಳಗ್ಗೆಗೆ ಯಾವುದಾದ್ರೂ ಒಂದು ಹಣ್ಣು ತೊಗೊಂಡೋಗ್ಬೇಕಲ್ಲ, ಸೊ ಪಪಾಯ ಬೆಸ್ಟ್ ಅಂತ ಅನಿಸಿ ಪಪಾಯ ಕೂಡ ಆರ್ಡ್ರ್ ಮಾಡಿದ್ದೀನಿ, ಬೆಳಗ್ಗೆ ಕಟ್ ಮಾಡ್ಕೊಂಡು ತೊಗೊಂಡೋಗೋಣ ಅಂತ ಹೇಳಿ. ಆ್ಯಂಡ್ ಇನ್ನು ನಾನು ನಮ್ಮ ಅಮ್ಮಂಗೆ ಇಲ್ಲಿ ಟೀ ರೆಡಿ ಮಾಡ್ಕೊತಾ ಇದ್ದೀನಿ, ಎರಡು ಕ್ಯಾಮೊಮೈಲ್ ಟೀ. ಅಮ್ಮ ನೋಡಮ್ಮ, ಇದು ನಿನ್ಗೆ ಇಂಪ್ರೂವ್ಮೆಂಟ್ ಅಂತ ಅನಿಸಿದ್ರೆ ನಾನು ನಿನಗೆ ಒಂದು ಪ್ಯಾಕೆಟ್ ಇಲ್ಲೇ ಇಟ್ಟಿರ್ತೀನಿ ಅಂತ ಹೇಳಿ ತರಿಸ್ಕೊಟ್ಟಿದ್ದೀನಿ. ಸೊ ನಮ್ಮ ಅಮ್ಮನೂ ಕೂಡ ತುಂಬ ಡಿಸ್ಟರ್ಬೆನ್ಸ್ ಸ್ಲೀಪನ್ನು ಏನು ಮೀನ್ಸ್ ಅದನ್ನು ಫೇಸ್ ಮಾಡ್ತಿದ್ದಾರೆ, ಯಾಕಂದರೆ ಚಿಂತೆ ಜಾಸ್ತಿ ಮಾಡ್ತಿದ್ದಾರಲ್ಲ. ಸೊ ಹಾಗಾಗಿ ಅದಕ್ಕಂತಲೇ ಇವಾಗ ತರಿಸಿದ್ದೀನಿ. ಇದೊಂದು ಸರಿ ಟ್ರಯಲ್ ನೋಡು, ನೆಕ್ಸ್ಟ್ ನಿನಗೆ ಬೇಕು ಅಂತಂದರೆ ಹಾಗೆ ಕಂಟಿನ್ಯೂ ಮಾಡುವಂತೆ ಅಂತ ಹೇಳಿ ಕೊಡ್ತಾ ಇದ್ದೀನಿ. ಸೊ ಚೆನ್ನಾಗಿ ಅನ್ಸಿದ್ರೆ ಕುಡೀಲಿ ಅಂತ. ನಾನೇನು ಕೇಳೋದಕ್ಕೆ ಹೋಗಿಲ್ಲ ಫ್ರೆಂಡ್ಸ್, ಆ್ಯಕ್ಚುಲಿ ಹೆಂಗಿತ್ತಮ್ಮ ಹೆಂಗೆ ಅಂತ ಹೇಳಿ ಫುಲ್ ಟೆನ್ಷನಲ್ಲಿದ್ದೆ. ಬೆಳಗ್ಗೆ ಎದ್ದು ಓಡೋದು, ರಾತ್ರಿ ಬಂದು ಮಲ್ಕೊಳ್ಳೋದು ಇದಾಗ್ಬಿಟ್ಟಿತ್ತು. ಇನ್ನು ಈ ಟೀ ಕುಡಿಯೋದ್ರ ಮೂಲಕ ಡೇನ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ನಿಮ್ಮ ಜೊತೆ ಇನ್ನೊಂದು ಸ್ಪೆಷಲ್ ಥಿಂಗ್ಸ್ನ ಶೇರ್ ಮಾಡ್ಕೊಳ್ಳೋದಿದೆ. ಆ್ಯಂಡ್ ಕೀಪ್ ವಾಚಿಂಗ್. ನಿಮ್ಗಳ ಕಮೆಂಟ್ಸ್ ಬಗ್ಗೆ ಮಾತಾಡಬೇಕು, ಬಟ್ ಈ ಟೈಮಲ್ಲಿ ಈ ಲಾಗಲ್ಲಿ ಆಗಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಲಾಗಲ್ಲಿ ಖಂಡಿತ ಮಾತಾಡ್ತೀನಿ, ತುಂಬಾ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಡೆಫಿನೆಟ್ಲಿ ನೀವು ಯಾವ ಥರ ವೇಟ್ ಮಾಡ್ತಾ ಇರೋ ನಾನು ಕೂಡ ಅದೇ ಥರ ವೇಟ್ ಮಾಡ್ತಿರ್ತೀನಿ. Thanks for watching this video. Have a nice day. Take care. Bye. Next ವ್ಲಾಗಲ್ಲಿ ಸಿಗ್ತೀನಿ.